ರಾಜ್ಯ ಸರ್ಕಾರಿ ನೌಕರರಿಗೆ ಮುಖ್ಯಮಂತ್ರಿ siddaramaiah ಗುಡ್ ನ್ಯೂಸ್ ಅನ್ನ ಕೊಡ್ತಾರಾ ಹಾಗಾದ್ರೆ ಎನ್ನುವುದಾಗಿ ಒಂದಷ್ಟು ಚರ್ಚೆಗಳಾಗ್ತಾ ಇವೆ. ಶೇಕಡ ಎಂಟರಷ್ಟು ವೇತನ ಹೆಚ್ಚಳಕ್ಕೆ ಗಂಭೀರ ಚಿಂತನೆಯನ್ನ ಮಾಡಲಾಗಿದೆ. ಒಟ್ಟಾರೆ ವೇತನ ಇಪ್ಪತ್ತೈದು ಪಾಯಿಂಟ್ ಐದು ಪರ್ಸೆಂಟ್ ಏರಿಕೆಗೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಬಜೆಟ್ನಲ್ಲಿ ಹದಿನೈದು ಸಾವಿರದ ನಾನ್ನೂರ ಮೂವತ್ತೊಂದು ಕೋಟಿ ಅನುದಾನ ಮೀಸಲಿಡೋಕೆ ತೀರ್ಮಾನವನ್ನ ಮಾಡಲಾಗಿದೆ. ರಾಜ್ಯ ಸರ್ಕಾರಿ ನೌಕರರಿಗೆ ಮುಖ್ಯಮಂತ್ರಿ siddaramaiah ಬಂಪರ್ ಗಿಫ್ಟ್ ಸಿಗುತ್ತಾ ಹಾಗಾದ್ರೆ? ಶೇಕಡ ಎಂಟರಷ್ಟು ವೇತನ ಹೆಚ್ಚಳಕ್ಕೆ ಸರ್ಕಾರ ಗಂಭೀರ ಚಿಂತನೆಯನ್ನು ಮಾಡಿದೆ. ಎಂಟರಷ್ಟು ವೇತನ ಹೆಚ್ಚಳಕ್ಕೆ ಚಿಂತನೆಯನ್ನು ಮಾಡಿರೋದು. ಒಟ್ಟಾರೆ ವೇತನ ಇಪ್ಪತ್ತೈದು ಪಾಯಿಂಟ್ ಐದು ಪರ್ಸೆಂಟ್ ಏರಿಕೆಗೆ ಪ್ರಸ್ತಾವನೆಯನ್ನ ಈಗಾಗಲೇ ಸಿದ್ಧಪಡಿಸಲಾಗಿದೆ. ಬಜೆಟ್ನಲ್ಲಿ ಹದಿನೈದು ಸಾವಿರದ ನಾನ್ನೂರ ಮೂವತ್ತೊಂದು ಕೋಟಿ ಅನುದಾನ ಮೀಸಲಿಡಲಾಗಿದೆ. ಎಸ್, ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಗುಡ್ ನ್ಯೂಸ್ ಸಿಗ್ತಾ ಇದೆ. ಶೇಕಡ ಎಂಟರಷ್ಟು ವೇತನ ಹೆಚ್ಚಳ, ಏಳನೇ ವೇತನ ಆಯೋಗದ ಶಿಫಾರಸಿನಂತೆ ಏಳು ಎಂಟು ಪರ್ಸೆಂಟ್ ಹೈಕ್ ಮಾಡಲಾಗುತ್ತೆ. ಏಳನೇ ವೇತನ ಆಯೋಗದ ಶಿಫಾರಸಿನಂತೆ ವೇತನ ಏರಿಕೆ ಮಾಡಲಾಗುತ್ತೆ. ಶೇಕಡ ಎಂಟರಿಂದ ಎಂಟು ಪಾಯಿಂಟ್ ಐದರಷ್ಟು ವೇತನ ಹೆಚ್ಚಳ ಆಗುತ್ತಾ ಹಾಗಾದರೆ? ಈ ಒಂದು ತೀರ್ಮಾನ ಆಗಿದೆಯಾ? ಸರ್ಕಾರ ಚರ್ಚೆಯನ್ನು ನಡೆಸಿದೆಯಾ? ಶೇಕಡ ಎಂಟರಿಂದ ಎಂಟು ಪಾಯಿಂಟ್ ಐದರಷ್ಟು ವೇತನ ಹೆಚ್ಚಳ ಆಗುವಂಥ ಸಾಧ್ಯತೆ ಕಂಡು ಬರ್ತಾ ಇದೆ, ಎಂಟು ಅಥವಾ ಎಂಟಕ್ಕಿಂತ ಜಾಸ್ತಿ. ಹಾಗೆಯೇ ಮೂಲ ವೇತನದ ಶೇಕಡ ಇಪ್ಪತ್ತೈದರಿಂದ ಇಪ್ಪತ್ತೈದು ಪಾಯಿಂಟ್ ಐದರಷ್ಟು ಏರಿಕೆ ಮಾಡುವಂಥ ತೀರ್ಮಾನ ಇದು. ಹಾಗಾದರೆ ಮೂಲ ವೇತನದ ಶೇಕಡ ಇಪ್ಪತ್ತೈದರಿಂದ ಇಪ್ಪತ್ತ ಐದು ಪಾಯಿಂಟ್ ಐದರಷ್ಟು ಏರಿಕೆ ಮಾಡಲಾಗತ್ತೆ ಎನ್ನಲಾಗ್ತಾ ಇದೆ. ಹದಿನೈದು ಸಾವಿರದ ನಾನ್ನೂರ ಮೂವತ್ತೊಂದು ಕೋಟಿ ರೂಪಾಯಿ ಅನುದಾನ ಮೀಸಲಿಡಲಾಗಿದೆ ಬಜೆಟ್ನಲ್ಲಿ. ರಾಜ್ಯ ಬಜೆಟ್ನಲ್ಲಿ ಸರ್ಕಾರಿ ನೌಕರರ ಸೇವೆ ಏನಿದೆ, ಸರ್ಕಾರಿ ನೌಕರರ ಕೆಲಸ ಏನಿದೆ, ಅವರಿಗೆ ಸಂಬಳ ಜಾಸ್ತಿ ಮಾಡುವಂಥ ನಿಟ್ಟಿನಲ್ಲಿ ಬಜೆಟ್ನಲ್ಲೂ ಕೂಡ ಅನುದಾನವನ್ನು ಮೀಸಲಿಡಲಾಗಿದೆ. ಮೊದಲ ಸಂಪುಟ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಳ್ಳುವಂಥ ಎಲ್ಲ ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ. ಮೊದಲ ಸಂಪುಟ ಸಭೆಯಲ್ಲಿ ತೀರ್ಮಾನ ಕೈಗೊಳ್ತಾರೆ ಮುಖ್ಯಮಂತ್ರಿ siddaramaiah. ಹಾಗೆಯೇ ಸರ್ಕಾರಿ ನೌಕರರಿಗೆ ಬಂಪರ್ ಸಿಗೋದು ಗ್ಯಾರಂಟಿ ಏನೆಲ್ಲ ಆಗ್ತಾ ಇದೆ, ಕಾದು ನೋಡಬೇಕಾಗತ್ತೆ. ಪ್ರಮುಖ ಶಿಫಾರಸುಗಳು ಏನು ಅದನ್ನು ಕೂಡ ನೋಡ್ತಾ ಹೋಗೋದಾದರೆ, ಕಳೆದ ಮಾರ್ಚ್ ಹದಿನಾರರಂದು ವೇತನ ಆಯೋಗ ವರದಿ ಸಲ್ಲಿಕೆಯಾಗಿತ್ತು. ಕಳೆದ ಮಾರ್ಚ್ ಹದಿನಾರರಂದು ವೇತನ ಆಯೋಗ ವರದಿ ಸಲ್ಲಿಕೆಯಾಗಿತ್ತು. ಹಾಗೆಯೇ ಶೇಕಡ ಮೂವತ್ತೊಂದರಷ್ಟು ತುಟ್ಟಿ ಭತ್ಯೆಯನ್ನು ವಿಲೀನಗೊಳಿಸೋಕೆ ಮನವಿಯನ್ನು ಮಾಡಿಕೊಂಡಿದ್ರು.
ಇನ್ನುಳಿದಂತೆ ಶೇಕಡ ಇಪ್ಪತ್ತ ಏಳು ಪಾಯಿಂಟ್ ಐದು ಸೊನ್ನೆ ಫಿಟ್ಮೆಂಟ್ ಮೂಲಕ ವೇತನ ಹೆಚ್ಚಳ ಮಾಡ್ತಾರಾ ಸರ್ಕಾರ, ಮಾಡುತ್ತಾ ಸರ್ಕಾರ ಎನ್ನುವಂಥ ಪ್ರಶ್ನೆ ಇದೆ. ಕಾದು ನೋಡಬೇಕು. ನಿರೀಕ್ಷೆಯನ್ನು ಸಾಕಷ್ಟು ಇಟ್ಕೊಂಡಿದ್ದಾರೆ ಸರ್ಕಾರಿ ನೌಕರರು. ಹದಿನೇಳು ಸಾವಿರ ರೂಪಾಯಿಗಳಿಗಿಂತ ಇಪ್ಪತ್ತೇಳು ಸಾವಿರ ಇಪ್ಪತ್ತೇಳು ಸಾವಿರ ರೂಪಾಯಿ ಏರಿಕೆಗೆ ಸಲಹೆಯನ್ನು ನೀಡಲಾಗಿದೆ. ಹದಿನೇಳು ಸಾವಿರದಿಂದ ಇಪ್ಪತ್ತೇಳು ಸಾವಿರಕ್ಕೆ ಏರಿಕೆ ಮಾಡೋಕೆ ಸಲಹೆಯನ್ನು ನೀಡಲಾಗಿದೆ ಅಂತೆ. ಕೆಲವು ಇಲಾಖೆ ವೃಂದ ಶ್ರೇಣಿಯಲ್ಲಿ ಬದಲಾವಣೆ ಕೆಲವು ಇಲಾಖೆ ವೃಂದ ಶ್ರೇಣಿಯಲ್ಲಿ ಬದಲಾವಣೆ ಕೂಡ ಮಾಡಲಾಗುತ್ತೆ. ಐದು ದಿನಗಳ ಕೆಲಸದ ವಾರ ವಾರವನ್ನು ಪರಿಚಯಿಸಬೇಕು. ಐದು ದಿನಗಳ ಕೆಲಸದ ವಾರವನ್ನು ಪರಿಚಯಿಸಬೇಕು ಅಂತ ಹೇಳಿದರೆ ಐದು ದಿವಸ ಮಾತ್ರ ಕೆಲಸ, ಒಂದು ವಾರದಲ್ಲಿ ಐದು ದಿವಸ ಮಾತ್ರ ಕೆಲಸ ಮಾಡೋದು, ಉಳಿದ ಬಾಕಿ ಉಳಿದ ಎರಡು ದಿವಸ ರಜೆ ಶಿಫಾರಸಿನಲ್ಲಿ ಇದೆ. ಕಾದು ನೋಡಬೇಕು ಐದು ದಿವಸ ಕೆಲಸಕ್ಕೆ ಅವಕಾಶ ಸಿಗುತ್ತಾ ಇಲ್ವಾ ಅಂತೇಳಿ. ಈ ಸಂಬಂಧ ರಾಜ್ಯ ನೌಕರರ ಸಂಘದ ಅಧ್ಯಕ್ಷ ಷಡಕ್ಷರಿ Zee Kannada News ಜೊತೆಗೆ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರೇನು ಹೇಳಿದ್ರು ಬನ್ನಿ ನೋಡೋಣ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಸರ್ಕಾರಿ ನೌಕರರ ಸಂಘಟನೆಯ ಕಡೆಯಿಂದ ಷಡಕ್ಷರಿ ಅವರು ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ madam.
Sir, seventh pay commission ಸಾಕಷ್ಟು ಜನ ಸರ್ಕಾರಿ ನೌಕರರು ಕಾದು ಕುಳಿತಿದ್ದಾರೆ ಯಾವಾಗ ಎಕ್ಸಿಕ್ಯೂಟ್ ಆಗುತ್ತೆ ಅಂತ. ಸರ್ಕಾರ ಒಂದು ಕಡೆ ಇದಕ್ಕೆ ಹೆಚ್ಚಿನ ಹೊರೆ ಆಗುತ್ತೆ ಅನ್ನೋದನ್ನು ಹೇಳುತ್ತೆ, ಅದಾದ್ಮೇಲೆ ಬಜೆಟ್ನಲ್ಲೂ ಕೂಡ ಮೀಸಲಿರಿಸಿದ್ರು, ಬಟ್ ಯಾವಾಗಿಂದ ಎಕ್ಸಿಕ್ಯೂಟ್ ಆಗುತ್ತೆ ಅನ್ನೋದೇ ಗೊಂದಲ. ಪ್ರಾಸೆಸ್ ಯಾವ ರೀತಿ ಆಗಿರುತ್ತೆ, ಇನ್ ಕೇಸ್ ಇದು ಜಾರಿ ಆದ್ರೆ ಎಷ್ಟು ಸಂಬಳ ಹೆಚ್ಚಾಗುತ್ತೆ ಸರ್ಕಾರಿ ನೌಕರರಿಗೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಮೇಡಮ್, ಈಗ ಏಳನೇ ವೇತನ ಆಯೋಗದವರು ಚುನಾವಣೆಗೂ ಮುಂಚೆ ಒಂದು ದಿನ ಮುಂಚೆ ವರದಿಯನ್ನ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಈಗಾಗಲೇ ಸರ್ಕಾರ ಆ ಒಂದು ವರದಿಯನ್ನ ಇಪ್ಪತ್ತೇಳು ಪಾಯಿಂಟ್ ಫೈವ್ ಜೀರೋ ಏನು ರೆಕಮೆಂಡೇಶನ್ ಫಿಟ್ಮೆಂಟ್ ಬೆನಿಫಿಟ್ ಅನ್ನ ಮಾಡಬೇಕು ಅನ್ನೋದಿದೆ. ಅದ್ರ ಬಗ್ಗೆ ಈಗಾಗಲೇ ಸರ್ಕಾರ ಚಿಂತನೆಯನ್ನು ನಡೆಸ್ತಾ ಇದೆ.
ಹ್ಮ್
ಸೊ ನಮಗೆ ಇದಾದ್ರ ಜೊತೆ M P election code of conduct June ಆರರವರೆಗೆ ಇದೆ ಎಕ್ಸಾಮ್.
ಹಾ ಹಾ ಓಕೆ.
ಅದ್ರ ಜೊತೆಗೆ ನಾಲ್ಕನೇ ತಾರೀಕುವರೆಗೆ ಎಂ ಎಲ್ ಸಿ ಎಲೆಕ್ಷನ್ಗಳು ಕೂಡ ನಡೀತದೆ. ನೀತಿ ಸಂಹಿತೆ ಸಂದರ್ಭದಲ್ಲಿ ಸರ್ಕಾರ ಯಾವುದೇ ನಿರ್ಧಾರಗಳನ್ನ, ಸಚಿವ ಸಂಪುಟದ ನಿರ್ಧಾರಗಳನ್ನ ತೆಗೆದುಕೊಳ್ಳಕ್ ಬರಲ್ಲ ಒಂದು.
ಹ್ಮ್ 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 ಹ್ಮ್
ಎರಡನೇದು, ನಿನ್ನೆನೂ ಕೂಡ ಮೊನ್ನೆ ವೇತನ ಆಯೋಗದ ಎರಡನೇ ಮತ್ತು ಅಂತಿಮ ವರದಿಯನ್ನು ಕೂಡ ಸರ್ ಮುಖ್ಯಮಂತ್ರಿಗಳಿಗೆ ಕೊಟ್ಟಿಲ್ಲ, ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ.
ಹ್ಮ್.
ಸೊ ಹಾಗಾಗಿ ಈ ಎರಡೂ ವರದಿಗಳು ಕೂಡ ಪ್ರಮುಖವಾಗಿರುವಂತದ್ದು ಸರ್ಕಾರಿ ನೌಕರ ವೇತನ ಮತ್ತು ಭತ್ಯೆಗಳ ಪರಿಷ್ಕರಣೆಗೆ ಸಂಬಂಧಪಟ್ಟ ವರದಿಗಳಾಗಿರೋದ್ರಿಂದ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಅವತ್ತೇ ಹೇಳಿದ್ದಾರೆ, ನೀತಿ ಸಂಹಿತೆ ಬರೋದಕ್ಕಿಂತ ಒಂದ್ ದಿವಸ ಮುಂಚೆ ಏನು ವೇತನ ಆಯೋಗದವರು ವರದಿಯನ್ನು ಕೊಟ್ಟಿದ್ದಾರೆ, ಅದನ್ನು ಸರ್ಕಾರ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ನಾವು ಒಂದು ಒಳ್ಳೆ ನಿರ್ಧಾರ ತೆಗೆದುಕೊಳ್ತೇವೆ ಅಂತ ಹೇಳಿದ್ದಾರೆ. ಸೊ ನಿನ್ನೆ ಕೂಡ ಸನ್ಮಾನ್ಯ ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು ಆರ್ಥಿಕ ಇಲಾಖೆ ಅತೀಕ್ ಸರ್ ಅವ್ರನ್ನು ಕೂಡ ನಾವು ಭೇಟಿ ಮಾಡಿದ್ವಿ. ಅವ್ರು ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಆದಷ್ಟು ಬೇಗ ಇದ್ರ ಬಗ್ಗೆ ಒಂದು ಒಳ್ಳೆ ನಿರ್ಧಾರವನ್ನ ನಮ್ಮ ಸರ್ಕಾರ ತೆಗೆದುಕೊಳ್ತದೆ.
ಹ್ಮ್ ಸರ್, ಪ್ರಾಸೆಸ್ ಎಷ್ಟು ಸರ್? ಈಗ ಒಂದು ಟ್ವೆಂಟಿ ಫೈವ್ ಇಪ್ಪತ್ತೈದರಿಂದ ಇಪ್ಪತ್ತೈದು ಪಾಯಿಂಟ್ ಐದು ಅಂತಾರೆ, ಈ ಕಡೆ ಹದಿನೇಳು ಸಾವಿರದಿಂದ ಬೇಸಿಕ್ ಸ್ಯಾಲ್ರಿ ಜಾಸ್ತಿ ಅಂತಾರೆ.
ನಮ್ಮ ಇಪ್ಪತ್ತ ಟ್ವೆಂಟಿ ಸೆವೆನ್ ಆಗಲ್ಲ ಮೇಡಮ್.
ಹೆಂಗೆ ಸರ್, ಹೇ ಯಾವ ರೀತಿ? ಹಾಂ
ಪೇ ಕಮಿಷನ್ ರೆಕಮೆಂಡ್ ಮಾಡಿರೋದು ಇಪ್ಪತ್ತ ಏಳೂವರೆ ಪರ್ಸೆಂಟ್ ಅನ್ನ ರೆಕಮೆಂಡ್ ಮಾಡಿದೆ.
ಹಾಂ ಹಾಂ ಓಕೆ,
ಆಮೇಲೆ ಡಿ ಎನು ಕೂಡ ಮರ್ಜ್ ಮಾಡ್ತದೆ. ಎಷ್ಟು ಡಿ ಎಗಳಿರ್ತದೆ ಆ ಡೇಟ್ಗೆ ಆ ಡಿ ಎ ಕೂಡ ಮರ್ಜ್ ಆಗ್ತದೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅರೌಂಡ್ ಒಂದು ಫಿಫ್ಟಿ ವರೆಗೆ ಕೂಡ ಫಿಟ್ಮೆಂಟ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಫಿಟ್ಮೆಂಟ್ ಆದ್ಮೇಲೆ ಆಮೇಲೆ ಅದನ್ನ ಸ್ಕೇಲ್ಸ್ಗಳೆಲ್ಲ ಕೂಡ ಅದೆಲ್ಲ ಪ್ಯಾರಾಮೀಟರ್ಸ್ಗಳಿದೆ ಅದಕ್ಕೆಲ್ಲ ಕೂಡ. ಆಮೇಲೆ ಡಿ ಎಗಳು ಕೊಡುವಂಥದ್ದು ಇದೆಲ್ಲದೂ ಕೂಡ ಇದೆ.
ಹ್ಮ್ ಹ್ಮ್
ಸೊ ಆ ಕಾರಣಕ್ಕಾಗಿ ನಮ್ಗೇನಂದ್ರೆ ಈಗ ಕ್ಯಾಬಿನೆಟ್ ಆಟ ಆದ್ಮೇಲೆ ಅಂದ್ರೆ ಕೋಡ್ ಆಫ್ ಕಂಡಕ್ಟ್ ಮುಗಿದ ಮೇಲೆ ಆ ವರದಿಯನ್ನ ಸ್ಟಡಿ ಮಾಡಿ ಸಚಿವ ಸಂಪುಟದಲ್ಲಿ ಎಷ್ಟು ಕೊಡ್ಬೇಕು ಅಂತ ಹೇಳಿ ನಾವ್ ಹೇಳ್ತಾ ಇದೀವಿ.
ಹ್ಮ್ ಹ್ಮ್
ನಾವು ನಲವತ್ತು ಪರ್ಸೆಂಟ್ ಲಾಭ ಕೇಳಿದ್ವಿ ಫಿಟ್ಮೆಂಟು. ಆ ಹಿಂದೆ ಸರ್ಕಾರ ಇವತ್ತು ವೇತನ ಆಯೋಗ ಇಪ್ಪತ್ತೇಳುವರೆ ಮಾಡಿದೆ.
ಓಕೆ. ಹ್ಮ್
ನಾವು ನೆನ್ನೆ ಕೂಡ ಹೇಳಿದ್ವಿ, ಅಟ್ಲೀಸ್ಟ್ ಈ ಲಾಸ್ಟ್ siddaramaiah ಸಾಹೇಬ್ರು ಇದ್ದಾಗ ಮೂವತ್ತು ಪರ್ಸೆಂಟ್ ಕೂಡ ನಮಗೆ ಕೊಟ್ಟಿದ್ರು ಹಿಂದಿನ ಸರ್ಕಾರ.
ಹ್ಮ್ ಓಕೆ.
ಅಟ್ಲೀಸ್ಟ್ ಐದು ಆದ್ರೂ ಕೊಡ್ಬೇಕು ಅನ್ನೋ ವಿನಂತಿಯನ್ನ ನಾವು ಸರ್ಕಾರಕ್ಕೆ ಕೇಳಿದೀವಿ.
ಹ್ಮ್ ಹ್ಮ್ ಹ್ಮ್
ನೋಡೋಣ ಸರ್ಕಾರ ಏನ್ ಹೇಳಿದೆ. ಮೊನ್ನೆ ಮುಖ್ಯಮಂತ್ರಿಗಳು ನಮ್ಮ ಸಮಾವೇಶಕ್ಕೆ ಬಂದಾಗ ನಾವೇನೇ ತೀರ್ಮಾನ ಮಾಡ್ಬೇಕಾದ್ರೆ ನಿಮ್ ಜೊತೆ ಚರ್ಚೆ ಮಾಡಿ ಕೂತ್ಕೊಂಡು ತೀರ್ಮಾನವನ್ನು ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿದ್ದಾರೆ.
ಹ್ಮ್ ಓಕೆ.
ಈಗಾಗಲೇ ಐದು ಆರನೇ ವರ್ಷ ಆಗಿರೋದ್ರಿಂದ ವೇತನ ಆಯೋಗ ಅದನ್ನು ಬೇಗನೆ ಇಂಪ್ಲಿಮೆಂಟ್ ಮಾಡುವಂತ ಎಲ್ಲಾ ಸಾಧ್ಯ ಸಾಧ್ಯತೆಗಳು ನಮ್ಮ ಮುಂದಿದೆ.
ಹ್ಮ್ ಹ್ಮ್
ಆ, ನಾವು ಜೂನ್ ಅಲ್ಲಿ ಅದು ಆ ಪ್ರಕ್ರಿಯೆ ಸೀರಿಯಸ್ ಆಗಿ ಪ್ರಾರಂಭ ಆಗುತ್ತೆ.
ಓಕೆ ಓಕೆ ಸರ್, ನೀವು ಸಾಕಷ್ಟು ಪ್ರತಿಭಟನೆ ಮಾಡಿದ್ರಿ, ಸರ್ಕಾರಕ್ಕೆ ಒತ್ತಾಯ ಒತ್ತಡವನ್ನು ತರುವಂತಹ ಪ್ರಯತ್ನಗಳು ಕೂಡ ನಡೆದಿತ್ತು ಈ ಹಿಂದೆ. ಬಟ್ ಸರ್ಕಾರಕ್ಕೆ ಹೆಚ್ಚಿನದಾದಂತಹ ಹೊರೆ ಆಗತ್ತೆ ಈ ಕುರಿತಾಗಿ ಅನ್ನೋ ಒಂದು ಟೀಕೆಗಳು ಕೂಡ ವ್ಯಕ್ತವಾಗ್ತಾ ಇದೆ.
ಹಾ ಹಾ ಮೇಡಮ್, ಈಗ ಬಜೆಟ್ ಒಂದ್ ಲಕ್ಷ ಕೋಟಿ ಇದ್ದಿದ್ದು ಒಂದು ಮೂವತ್ತಾಗುತ್ತೆ, ಎರಡು ಮೂವತ್ತಿದ್ದು ಎರಡು ಎಪ್ಪತ್ತಾಗುತ್ತೆ.
ಇದ್ರ ಬಗ್ಗೆ ಏನು ಹೇಳ್ತೀರಿ? ಹ್ಮ್ ಹ್ಮ್
ಈಗ ನಮಗ್ ಕೊಡ್ಬೇಕಾಗಿರೋದು ಎಷ್ಟು? ಹತ್ತರಿಂದ ಹನ್ನೆರಡು ಸಾವಿರ ಕೋಟಿ ಬಜೆಟ್ ಅಷ್ಟೇ, ಬಹಳ ಏನಿಲ್ಲ. ನಮ್ಗೆ ಆಲ್ರೆಡಿ ಹದಿನೇಳು ಪರ್ಸೆಂಟ್ I R ಸೇರ್ಕೊಂಡು ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಕೊಡ್ಬೇಕಾಗಿರೋ ಹನ್ನೆರಡು ಪರ್ಸೆಂಟ್ ಹತ್ತು ಹನ್ನೆರಡು ಸಾವಿರ ಹದಿನೈದು ಸಾವಿರ ಕೋಟಿ ಬಜೆಟ್ ನನ್ನ ತೆಗೆದಿಟ್ಟಿದೆ ಸರ್ಕಾರ.
ಓಕೆ.
ಸೊ ಹಾಗಾಗಿ ಇದೇನು ಹೆಚ್ಚಿನ ಹೊರೆ ಅಲ್ಲ ಮೇಡಮ್.
ಹ್ಮ್ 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 ಹ್ಮ್
ವರ್ಷಕ್ಕೆ ಮೂವತ್ತರಿಂದ ನಲವತ್ತು ಸಾವಿರ ಕೋಟಿ ಹೆಚ್ಚಿನ ಬಜೆಟ್ ಅನ್ನ ಇಂಪ್ರೂವ್ ಮಾಡ್ತಾ ಮಾಡೋರು ಐದು ವರ್ಷ ಆರು ವರ್ಷಕ್ಕೊಂದೇ ವೇತನ ಆಯೋಗ ಕೊಡ್ಬೇಕು ಅಂದ್ರೆ ಎಷ್ಟು ಪರ್ಸೆಂಟೇಜ್ ಕ್ಯಾಲ್ಕುಲೇಟ್ ಮಾಡಿ.
ಹ್ಮ್
ಒಂದ್ ವರ್ಷಕ್ಕೆ ಅವರೇಜು ಬಜೆಟ್ ನಮ್ ರಾಜ್ಯದ ಮೂವತ್ ಸಾವಿರ ಕೋಟಿ ಇಂಪ್ರೂವ್ ಆಗುತ್ತೆ ಒಂದ್ ವರ್ಷಕ್ಕೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಒಂದು ನೂರೈವತ್ತು ಕೋಟಿಗೆ ಅಲ್ಲಿಗೆ ಐದು ವರ್ಷ ಆರು ವರ್ಷಕ್ಕೆ ಲೆಕ್ಕ ಹಾಕಿದ್ರೆ ಐವತ್ತು ಕೋಟಿಗೆ ಒಂದ್ ಹತ್ತು ಕೋಟಿ ಅಂದ್ರೆ ಲೆಕ್ಕನೇ ಅಲ್ಲಲ್ಲ ಮೇಡಮ್ ಅವರೇಜ್ ಅಲ್ಲಿ.
ಓಕೆ. ಹ್ಮ್ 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 ಹ್ಮ್
ಹಾಗಾಗಿ ಇದೇನು ತುಂಬಾ ದೊಡ್ಡಲ್ಲ. ಆಮೇಲೆ ಕ್ಷೇತ್ರದಲ್ಲಿ ದುಡಿಯುವಂತ ವರ್ಗಕ್ಕೆ ಆ, ಸರ್ಕಾರಗಳು ಸರಿಯಾಗಿ ನೋಡ್ಕೊಳ್ಬೇಕು. ಯಾಕಂದ್ರೆ ನಾವು ನಾವು ಸೆಂಟ್ರಲ್ ಪೇ ಕಮಿಷನ್ ಕೇಳ್ತೀವಿ, ಅದನ್ನ ಕೇಳ್ಬಿಟ್ರೆ ಇನ್ನೂ ಜಾಸ್ತಿ ಆಗ್ತದೆ. ಅದನ್ನ ಸರ್ಕಾರಗಳು ಕೊಡ್ಲಿಕ್ಕೆ ಆಗ್ತಾ ಇಲ್ಲ.
ಹಾಂ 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 ಹಾಂ
ಅದು ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡೋಣ.
ಓಕೆ.
ಹಂತದಲ್ಲಿ ಆ, ಸರ್ಕಾರ ಇದನ್ನ ಜೂನ್ ತಿಂಗಳಲ್ಲಿ ಇಂಪ್ಲಿಮೆಂಟ್ ಮಾಡ್ತದೆ ಅನ್ನುವಂತ ವಿಶ್ವಾಸ ಇದೆ madam.
ಹ್ಮ್ Okay sir, okay.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.